ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ನೋಡ್ಕೊಂಡು ಇವತ್ತು ನೋಡೋಣ ಶುರು ಮಾಡೋಣ. ಇವತ್ತು ಸ್ವಲ್ಪ Meesho ಸ್ವಲ್ಪ ಆರ್ಡ್ರ್ ಮಾಡಿದ್ದೇನಲ್ವ, ಅದಕ್ಕೆ ಕೆಲವು ಐಟಮ್ಗಳು ಬಂದಿದೆ. ಏನೆಲ್ಲ ಬಂದಿದೆ ಅಂತ ಇವತ್ತಿನ ದಿನ ಇವತ್ತೇ ತೋರಿಸ್ಬಿಡೋಣ. ಮೊದಲಾಗಿ ಎರಡು ಪ್ಲಾಜೋ ಪ್ಯಾಂಟ್ನ ಆರ್ಡ್ರ್ ಮಾಡಿದೆ, ಅದೆರಡು ಬಂದಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್. ಇನ್ನೊಂದು ಸ್ಯಾರಿ ಮಾಡಿದೆ, ಅದು ಬಂದಿದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಪ್ಯಾಂಟ್, ಪ್ಲಾಜೋ ಪ್ಯಾಂಟು. ಇದು ನಾವು ಬ್ಲ್ಯಾಕ್ ಬೇಕಾಗಿತ್ತು ಅಂತ ಒಂದು ಆರ್ಡ್ರ್ ಮಾಡಿದ್ದೆ. ಬ್ಲ್ಯಾಕ್ ಈ ಥರ ವೈಟ್ ಸ್ಟ್ರೈಪ್ಸ್ ಇದೆ. ಇದು ನನಗೆ ಅಷ್ಟು ಸಮಾಧಾನ ಇಲ್ಲ ಕ್ವಾಲಿಟಿ ವೈಸು. ಓಕೆ, ಇದು ನಾನು ನೆಕ್ಸ್ಟ್ ಬೈ ಮಾಡಲಿಕ್ಕೆ ಇಷ್ಟಪಡೋ ಅಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ ಇದು. ಬಟ್ ಅದೇ ಆ ರೇಟಿಗೆ ಮೋಸ್ಟ್ಲಿ ಈ ಥರ ಬರುತ್ತೆ ಅನಿಸುತ್ತೆ, ಇಷ್ಟೇ ಬರೋದು ಅನಿಸುತ್ತೆ ಮೋಸ್ಟ್ಲಿ. ನಾನೇ ಸ್ವಲ್ಪ ರೇಟಿಗೆ ಇದಾದ್ನೇನೋ ಅಂತ ಅನಿಸುತ್ತೆ, ಅಂದರೆ ಅಷ್ಟು ರೇಟಿಗೆ. ಯಾಕೆಂದರೆ ನನಗೆ ಬ್ಲೌಸು ತುಂಬ ಚೆನ್ನಾಗಿ ಸಿಕ್ಕಿತ್ತು ಕಮ್ಮಿ ರೇಟಿಗೆ, ಹಾಗಾಗಿ ಮೋಸ್ಟ್ಲಿ ಇದೂ ಕೂಡ ಅದೇ ಥರ ಇರುತ್ತೆ ಅಂದ್ಕೊಂಡೆ ಆಫರಲ್ಲಿ. ಬಟ್ ಓಕೆ ಅಷ್ಟೆ, ಅಷ್ಟೇ ಓಕೆ ಅಷ್ಟೆ. ನೋಡೋಣ ಯಾವ ಥರ ಬರುತ್ತೆ ಅಂತ ನೆಕ್ಸ್ಟು. ಈ ಥರ ಚಿಕ್ಕಪೇಟೆಯಲ್ಲೇ ಸಿಗುತ್ತೆ ಇಷ್ಟು ಈ ಥರ ಕ್ವಾಲಿಟಿ. ನಾವು ಬೆಂಗಳೂರು ಚಿಕ್ಕಪೇಟೆಗೆ ಹೋಗ್ತೀವಲ್ವ, ಅಲ್ಲೇ ಸಿಗುತ್ತೆ ಈ ಥರ ಕ್ವಾಲಿಟಿ ಆ ರೇಟಿಗೆ. ನೋಡೋಣ ನೆಕ್ಸ್ಟ್ ನೋಡೋಣ. ಇನ್ನೊಂದು ಬಂದುಬಿಟ್ಟು ವೈಟು. ಇದು ಬಂದುಬಿಟ್ಟು ಬಾಟಮಲ್ಲಿ ಈ ಥರ ಲೇಸ್ ಇದೆ, ವೈಟ್ ಲೇಸು. ಇದು ಕಾಟನ್, ಅದು ಕಾಟನ್ ಅಲ್ಲ, ಬ್ಲ್ಯಾಕ್ ಇತ್ತಲ್ವ ಇದು. ಇದು ಬಂದುಬಿಟ್ಟು ಕ್ವಾಲಿಟಿ ಕಾಟನ್ ಅಲ್ಲ, ಬಟ್ ಇದು ವೈಟ್ ಬಂದುಬಿಟ್ಟು ಕಾಟನ್ ಇದೆ, ಲೇಸ್ ಬಂದಿದೆ.
ಆ್ಯಂಡ್ ಎಲೆಸ್ಟ್ರಿಕ್ ಜೊತೆ, ಎಲೆಸ್ಟ್ರಿಕ್ ಅದಕ್ಕೆ ಕಂಪೇರ್ ಮಾಡಿದ್ರೆ, ಬ್ಲ್ಯಾಕಿಗೆ ಕಂಪೇರ್ ಮಾಡಿದ್ರೆ ಇದು ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಎಲೆಸ್ಟ್ರಿಕ್ಕು ತುಂಬ ಚೆನ್ನಾಗಿದೆ. ಆ್ಯಂಡ್ ಥ್ರೆಡ್ ಕೂಡ ಕೊಟ್ಟಿದ್ದಾರೆ ಲೇಸು ಎಲೆಸ್ಟ್ರಿಕ್ ಜೊತೆಗೆ. ಕ್ವಾಲಿಟಿ ಓಕೆ, ಇದು ಚೆನ್ನಾಗಿದೆ, ಪರವಾಗಿಲ್ಲ. ಬ್ಲ್ಯಾಕಿಗೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ. ತುಂಬ ವೈಡಾಗೂ ಕೂಡ ನೀಟಾಗಿ ಬಂದಿದೆ. ಅಂದರೆ ಎಲ್ಲದೂ ಕೂಡ ನಾವು ತರ್ಕೊಂಡ್ರೆ ಎಲ್ಲ ಐಟಮ್ ಕೂಡ ಸಮಾಧಾನ ಆಗಬೇಕು ಅಂತ ಏನಿರಲ್ಲ ಅಲ್ವಾ. ನನಗೆ ಸ್ಟಾರ್ಟಿಂಗ್ ಬಂದಿದ್ದು ಬ್ಲೌಸು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಹಂಗಾಗಿ ಬೇರೆದನ್ನೆಲ್ಲ ಇದು ಮಾಡಿದೆ. ಅಂದರೆ ಬೇರೆಯವರು ತೊಗೊಂಡಿದ್ರು ಬ್ಲೌಸಸ್ಸು, ಹಂಗಾಗಿ ಆಫರ್ ಇದೆ ಅಲ್ವ ಅಂತ ನೋಡಿದೆ. Okay, this one not bad. Next ಬಂದ್ಬಿಟ್ಟು ಸ್ಯಾರಿ ಮಾಡಿದ್ದೆ, Yellow colour. This one amazing ಗೊತ್ತಾ. ಬಟ್ ಕ್ವಾಲಿಟಿ ರೇಟ್ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ಬಟ್ ಕ್ವಾಲಿಟಿಗೆ ಆ ರೇಟಿಗೆ is very good, not bad. ಇಲ್ಲಿ ಗೋಲ್ಡನ್ ಕಲರ್ ಇದೆಯಲ್ಲ, ಇದು ಮಾತ್ರ ಹೋಗ್ಬೋದು ವಾಶ್ ಮಾಡ್ತಾ. ಬಟ್ ಈ ರೆಡ್ ಆ್ಯಂಡ್ ಗ್ರೀನ್ ಇದೆ ಅಲ್ವಾ, ಇದೆಲ್ಲ ಪ್ರಿಂಟೇ ಅನ್ಕೊತೀನಿ, ಇದೆಲ್ಲ ಹೋಗೋದಿಲ್ಲ. ಈ ಗೋಲ್ಡ್ ಮಾತ್ರ ಹೋಗ್ಬೋದು, ಹೋಗುತ್ತೆ, ಹೋಗ್ಬೋದಲ್ಲ, ಹೋಗೇ ಹೋಗುತ್ತೆ ವಾಶ್ ಮಾಡ್ತಾ ಮಾಡ್ತಾ. ಬಟ್ ಈ ಕಲರೆಲ್ಲ ಹೋಗೋದಿಲ್ಲ. ಆ್ಯಂಡ್ ಇಲ್ಲೂ ಅಷ್ಟೆ, ಬಾಟಮಲ್ಲಿ ಈ ಥರ ಲೇಸ್ ಬಂದಿದೆ, ಲೇಸ್ ಬಂದಿದೆ ಈ ಥರ. ಫುಲ್ ಸ್ಯಾರಿ ಇದೇ ಥರ ಬಂದಿದೆ. ಇದು ಬಾಟಮಲ್ಲಿ ಇದು ಬಾರ್ಡ್ರ್ ಥರ ಬಂದಿದೆ ಅದು ಬಾಟಮಲ್ಲಿ. ಆ್ಯಂಡ್ ಈ ಥರ ಫುಲ್ ಸ್ಯಾರಿ ಫುಲ್ ಎಲ್ಲ ಇದೇ ಥರ ಬಂದಿದೆ. ಆ್ಯಂಡ್ ಕುಚ್ಚು ಸೆರಗಲ್ಲಿ ಇದೇನು ಚೆನ್ನಾಗಿಲ್ಲ, ಬಟ್ ಸುಮ್ಮನೆ ಇರೋದಕ್ಕಿಂತ ಬೆಸ್ಟ್ ಅಂತ ಅಂತಾರಲ್ವ, ಆ ಥರ ಈ ಥರ ಕುಚ್ಚು ಬಂದಿದೆ. ಈ ಥರ ಕುಚ್ಚಿದೆ ಅಷ್ಟೆ. ಈ ಥರ ಫುಲ್ ಸ್ಯಾರಿ ಎಲ್ಲ ಇದೇ ಥರ ಇದೆ.
ಆ್ಯಂಡ್ ಇದು ಬ್ಲೌಸ್ ಪೀಸ್ ನಾನೇ ತೆಗೆದಿದ್ದೆ. ನೋಡೋಣ, ಆರ್ಡ್ರ್ ಮಾಡೋಣ ಅಂದ್ಕೊಂಡೆ, ನೋಡ್ತೀನಿ. ರೆಡ್ ಆರ್ ಗ್ರೀನ್ ಆರ್ಡ್ರ್ ಮಾಡಲಾ, ಇಲ್ಲಾಂದರೆ ಮೀಶೋನಲ್ಲೇ, ಇಲ್ಲಾಂದರೆ ನಾನೇ ಸಿಂಪಲ್ ಸ್ಯಾರಿ ಅಲ್ವಾ, ಸುಮ್ಮನೆ ನಾನೇ ನೋಡೋಣ, ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ತೊಗೊಂಡ್ರು ಇದು ಬೇರೆ ಸ್ಯಾರಿಗೆ ಯಾವುದಕ್ಕಾದರೂ ಮ್ಯಾಚ್ ಆಗೋ ಥರ ಇದ್ದರೆ ಮಾತ್ರ ತೊಗೊತೀನಿ ಈ ಸ್ಯಾರಿಗೆ. ಯಾಕೆಂದರೆ ಇಷ್ಟು ಸಿಂಪಲ್ ಸ್ಯಾರಿಗೆ ತೊಗೊಂಡ್ರೆ ಸುಮ್ಮನೆ ಬೈ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಹಂಗಾಗಿ ಯಾವ್ದಾದ್ರು ಈ ಕಲರ್ ರೆಡ್ ಆರ್ ಗ್ರೀನ್ ತೊಗೊಂಡ್ರು ಕೂಡ, ನಾನು ಲಾಸ್ಟ್ ಟೈಮ್ ತೊಗೊಂಡನಲ್ಲ ಗ್ರೀನ್, ಅದು ಮ್ಯಾಚ್ ಆಗ್ಬೋದಾ ಅಂತ ಥಿಂಕ್ ಮಾಡ್ತಾಯಿದ್ದೇನೆ. ನೋಡೋಣ. ಓಕೆ, ಆದರೆ ನೋಡೋಣ, ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಸಿಂಪಲ್ಲಾಗಿ. ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಸ್ಯಾರಿ is good, ಅಷ್ಟು ರೇಟಿಗೆ ನನಗೆ ತುಂಬ ಇಷ್ಟ ಆಯಿತು. ನಾನು ಯಾವುದನ್ನು ಕೂಡ ತೀರಾ ಕಾಸ್ಟ್ಲಿದು ಯಾವುದನ್ನು ಕೂಡ ಆರ್ಡ್ರ್ ಮಾಡಿಲ್ಲ ಮೀಶೋದಲ್ಲಿ. ಯಾಕೆಂದರೆ ನಾನು ಕ್ಲಾತ್ನ ಬೈ ಮಾಡ್ತಿರೋದು ಇತ್ತೀಚೆಗೆ ನಾನು ಮೀಶೋದಲ್ಲಿ. ಹಂಗಾಗಿ ತೀರಾ ಕಾಸ್ಟ್ಲಿದೆಲ್ಲ ನಾನು ಮಾಡೋಕ್ಕೆ ಹೋಗಿಲ್ಲ. ಬಟ್ ಇಷ್ಟು ರೇಟಿಗೆ ಇದು ಓಕೆ.
ಈ ಸ್ಯಾರಿ ಬಂದ್ಬಿಟ್ಟು 278, ಅಂದರೆ 278 ರೂಪಾಯಿ. ತುಂಬ ಕಲರ್ಸ್ ಇದೆ ಇದರಲ್ಲಂತೂ, ವೆರೈಟಿ ಕಲರ್ಸ್, ಒಂದಕ್ಕಿಂತ ಒಂದು ಕಲರ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಅಂದರೆ ನನಗೆ ಬಂದುಬಿಟ್ಟು ಸ್ಕೂಲ್ನಲ್ಲಿ ಎಲ್ಲ ಟೀಚರ್ಸು ಎಲ್ಲೋ ಸ್ಯಾರಿ ಉಟ್ಕೊಂಬರಬೇಕು ಅಂತೇಳಿದ್ರು. ನಂದು ಎಲ್ಲೋ ಕಲರ್ನಲ್ಲಿ ಸ್ವಲ್ಪ ತೀರಾ ಕಾಸ್ಟ್ಲಿ ಸೀರೆ ಇತ್ತು, ಅದು ಬೇಡ ಅಂತ ಇದು ಸಿಂಪಲ್ ಆಗಿರಲಿ ಅಂತ ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆ ಆ ರೇಟಿಗೆ.
ಹೇಗೆ ಅನ್ನಿಸ್ತು ಇವತ್ತಿಂದು? ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ತುಂಬ ಆರ್ಡ್ರ್ ಮಾಡಿದ್ದೀನಿ ಐಟಮ್ಸು. ನೋಡೋಣ, ಬಂದಂಗೆ ಬಂದಂಗೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನೋಡೋಣ ಯಾವ ಥರ ಯಾವೆಲ್ಲ ಐಟಮ್ಸ್ಗಳು ಯಾವ ಥರ ಬರುತ್ತೆ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much, bye bye.